ಅಂತಹ ಹೆಣ್ಣು ನಗು ನಗುತ್ತಾ ಆಯಾಗಿರಬೇಕಾದ ಹೋಳಿಯ ಹಬ್ಬ. ಈ ಅಮೂಲ್ಯ ವಸ್ತ್ರಾಭರಣಗಳನ್ನು ಅಲಂಕರಿಸಿಕೊಂಡು ಕಾಮ ಕಾಮೇಶ್ವರಿಯಂತೆ ರಾರಾಜಿಸು, ತ್ರಿಪುರ ಸುಂದರಿಯಂತೆ ಅನುಗ್ರಹಿಸು. ಪುನರಪಿ ಪುಟ್ಟದಂತಹ ಹುಟ್ಟಿಲ್ಲದಂತಹ ಸತ್ಯಂ ಶಿವಂ ಸುಂದರಂ ಎಂಬಲ್ಲಿಗೆ ನಡೆದೋಡಿ ಬಿಡುತ್ತೇನೆ.
ಬೇಡ, ಮುಗಿಲ ಮಲ್ಲಿಗೆ ಮಕರಂದಕ್ಕೆ ಮೋಹಿತನಾಗಬೇಡ. ನಿನ್ನ ಮೃತ್ಯುವನ್ನು ನೀನೇ ಆಹ್ವಾನಿಸಬೇಡ. ನಾನು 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 ನಿನ್ನ ಮುದ್ದಿನ ಮಗಳು.
ಸೀತೆ ನನ್ನ ಮಗಳು, ನನ್ನ ಮಹಾಸತಿ ಮಂಡೋದರಿಯ ಹಲವು ಹಂಬಲದ ಎಂದರುಳು.
ಮರೆತೇ ಬಿಟ್ಟೆಯ ಲಂಕೇಶ್ವರ, ನೆನಪು ಮಾಡಿಕೋ. ನಿನ್ನ ಮಹಾಸತಿ ಮಂಡೋದರಿ ದೇವಿಯ ತಾಯ್ತನದ ಬಯಕೆಯ ಹಾದಿನಗಳನ್ನು ಹೋಮದ ಪೂರ್ಣಾವತಿ ಪೂಜೆಗಾಗಿ 108 ಮಂದಿ ಮಹರ್ಷಿಗಳ ರಕ್ತವನ್ನು ತಂದುಕೊಟ್ಟು ಸಾಂಗವಾಗಿ ಪೂಜೆಯನ್ನು ಪೂರೈಸಿದೆ. ಅದರ ಫಲವೇ ಮಂಡೋದರಿ ದೇವಿಯ ಹಂಬಲದ ಹೆಂಗರಳು ಈ ವೇದವತಿ. ಆದರೆ ಈಗ ವೇದವತಿ ಜಾತಾ ಸೀತಾ, ವೇದವತಿ ಜಾತಾ ಸೀತಾ, ವೇದವತಿ ಜಾತಾ ಸೀತಾ.
ಅಯ್ಯೋ ಅಯ್ಯೋ, ಪ್ರಾಜ್ಞರಲ್ಲಿ ಪ್ರಾಜ್ಞನಾದ ನಾನು ಅಜ್ಞರಲ್ಲಿ ಅಗ್ರಗಣ್ಯನಾಗುವಂತಹ ಅಪಚಾರವನ್ನೇ ಎಸಗಿದಂತಾಯಿತಲ್ಲ. ವಿಧಿ, ಗುರು, ದೈವ ಎಲ್ಲರೆದುರು ಏನೇನು ಎಣಿಸಿ ಗುಣಿಸಿ ಏನೋ ಆಗಿಬಿಟ್ಟನಲ್ಲ. ಸಪ್ತ ಸಮುದ್ರಗಳು ಉಚ್ಚೆದ್ದು ಉಕ್ಕೇರಿ ನನ್ನನ್ನು ತೊಳೆದರು. ನನ್ನೀ ಪಾಪಿಷ್ಟ ಜನ್ಮ ಪಾವನವಾದೀತು. ಸಪ್ತಕೋಟಿ ಮಹಾಮಂತ್ರಗಳು ಏಕಿರ್ಭವಿಸಿ ನನ್ನ ಹೃದಯ ವೀಣೆಯೊಡನೆ ತಾನವಾಡಿದರು. ನಾನು ಮಾಡಿದ ಪರನಾರಿ ಚೌರ್ಯದ ಅಲ್ಪಪರಾಧ ಕವಡೆಯಷ್ಟಾದರೂ ಸವೆದೀತೆ. ಸಪ್ತ ಮಾತೃಕೆಯರೇ ನನ್ನನ್ನು ತಮ್ಮ ಒಡಲಲ್ಲಿ ಮುಚ್ಚಿಟ್ಟು ಮುದ್ದಿಸಿ ಉದ್ಧಾರ ಮಾಡಲು ಬದ್ಧ ಕಂಕಣರಾದರು. ನಾನು ಮಾಡಿದ ಪರನಾರಿ ಚೌರ್ಯದ ಅಲ್ಪಪರಾಧ ಸ್ವಲ್ಪವಾದರೂ ಸವೆದೀತೆ. ಇಲ್ಲ, ಈರೇ ಲೋಕಕ್ಕಲ್ಲ, ಕೋಟಿ ಕೋಟಿ ಕಲ್ಪಾಂತರಕ್ಕಾಗಲಿ ನಾನಾಗಿ ಪಡೆದುಕೊಂಡ ಪರನಾರಿ ಚೋರ ಎಂಬ ಬಿರುದು ಮುಜಿಸಲಾಗದ ಕಾವ್ಯ, ಅಳಿಸಲಾಗದ ಇತಿಹಾಸ.
ತಂದೆ, ತಾವು ನಿಜವಾಗಿ ನೊಂದಿರುವಿರಿ ಆದರೆ ನನ್ನನ್ನು ಕರೆದುಕೊಂಡು ಹೋಗಿ ಲೋಕೋತ್ತಮನಾದ ನನ್ನ ಕಾಂತನಿಗೆ ಒಪ್ಪಿಸಿ ಬಿಡಿ.
ಮಗಳೇ, ತಪ್ಪು ತಪ್ಪು. ನನ್ನ ನಾಲಿಗೆಯ ಚೊಲ್ಲಿನಲ್ಲಿ ಮಗಳನ್ನು ಮಗಳೆಂದು ಕರೆಯುವ ವಾತ್ಸಲ್ಯದ ರಸವಿಲ್ಲ. ಸೀತೆ, ಈ ಪ್ರಪಂಚದಲ್ಲಿ ಹೆಣ್ಣು ಕೊಟ್ಟ ದೈವದ ಮೂಲವನ್ನಾಗಲಿ ನಿಜವಾಗಿ ನಂಬಿ ನಡೆಯುವ ಜಾಣರಿದ್ದಾರೆ.
ಹಾ, ನನ್ನ ಸ್ವಾಮಿ, ನನ್ನ ಸ್ವಾಮಿಯು ಧರ್ಮ, ಕರ್ಮ, ನ್ಯಾಯ, ಅನ್ಯಾಯಗಳನ್ನು ಪರಿಶೀಲಿಸುವ ಪರಮ ಪುರುಷನಲ್ಲವೇ?
ಪರಮ ಪುರುಷನಲ್ಲದೆ ಪರಮಾತ್ಮನೇ ಅವನಾದರೂ ನನ್ನ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ ಮಾಡಲೇ ವಿನಃ ನನ್ನನ್ನು ಪಾಪಿಷ್ಠನಲ್ಲವೆಂದು ಕ್ಷಮಿಸಲಾರ. ಈ ಪಂಚಭೂತಾವೃತ ನಾಟಕ ರಂಗದಲ್ಲಿ ಎಲ್ಲರೂ ತಮ್ಮ ತಮ್ಮ ಪಾತ್ರಗಳನ್ನು ಸೋಲದೆ ಬಂದು ಅಭಿನಯಿಸಲೇಬೇಕೆಂದು ಬಂದಿರುವ ಪ್ರಬುದ್ಧರೇ ಪರಂತು ಯಾರೇನೂ ಏಡಿಗಳಲ್ಲ. ಮೇಲಾಗಿ ದೈವ ಶಕ್ತಿಯನ್ನೇ ತಗಡಗೈ ನಡುಗಿಸುವಂತಹ ಇವನ ಬ್ರಾಹ್ಮಣ್ಯದಲ್ಲಾಗಲಿ ಏರುಪೇರಾದಾಗ ಬಾರೆಂದು ಕ್ಷಮಿಸಿ ರಕ್ಷಿಸಿಕೊಳ್ಳುವ ಶಕ್ತಿ ಆ ನನ್ನ ಕಾಣದ ಕೈಯಾದ ತಾಯಿ ದೇವಿಯೊಬ್ಬಳಿಗೆ ಸಾಧ್ಯವೇ ಹೊರತು ಹರಿಹರ ಬ್ರಹ್ಮಾದಿಗಳಿಂದಲೂ ಸಾಧ್ಯವಿಲ್ಲ.
ಆ ಆದಿಶಕ್ತಿಯೇ ನಾನೆಂದು ತಿಳಿಸಿ ನನ್ನನ್ನು ಕರೆದುಕೊಂಡು ಹೋಗಿ ಲೋಕೋತ್ತಮನಾದ ನನ್ನ ಕಾಂತನಿಗೆ ಒಪ್ಪಿಸಿಬಿಡಿ. ಒಂದು ವೇಳೆ ನನ್ನ ಸ್ವಾಮಿಯು ತಮ್ಮನ್ನು ಕ್ಷಮಿಸಿ ರಕ್ಷಿಸದ ಪಕ್ಷದಲ್ಲಿ ನನ್ನ ಮಾಂಗಲ್ಯದ ಸಾಕ್ಷಿಯಾಗಿ ನಾನು ನಿಮ್ಮನ್ನು ರಕ್ಷಿಸಿಕೊಳ್ಳುತ್ತೇನೆ. ಹಾ,
ಸೀತೆ, ಏನು ನೀನು ನನ್ನನ್ನು ಕ್ಷಮಿಸಿ ರಕ್ಷಿಸಿಕೊಳ್ಳುವಯ್ಯ? ನನ್ನನ್ನು ರಕ್ಷಿಸುತ್ತವಳಂತೆ ನನ್ನ ಮೃತ್ಯು ಮಗಳಾಗಿ ಬಂದು ಬಯಸಿದರೆ ಮೃತ್ಯುವಾಗಿ ಬಂದು ನನ್ನ ಮನೋ ನಂಬಿಕೆಯನ್ನೇ ಕೆಡಿಸಿಬಿಟ್ಟೆ. ಮಹಾಬ್ರಾಹ್ಮಣನಾಗಿದ್ದವರನ್ನು ಮಹಾರಾಕ್ಷಸನನ್ನಾಗಿ ಮಾಡಿಬಿಟ್ಟೆ. ಪ್ರಚಂಡನಾಗಿದ್ದವನನ್ನು ಪಾಷಂಡಿ ಎನಿಸಿಬಿಟ್ಟೆ. ನನ್ನ ಕುಲಕೋಟಿಯ ರಕ್ತ ಸ್ನಾನದಿಂದ ಪಾಪಚಾರದ ಧೂಳು ತುಂಬಿಕೊಂಡಿರುವ ಈ ಭೂಮಾತೆಯ ತಲೆಗೂದಲನ್ನು ತೊಳೆದು ಷೋಡಶ ಕಲಾ ಪ್ರಪೂರ್ಣೆ ಎಂದು ತಲೆ ಮೀರಿ ವಹಿಸಿಕೊಂಡಿರುವ ಎಂಬಾರಿ ನೀನು ನನ್ನನ್ನು ಕ್ಷಮಿಸಿ ರಕ್ಷಿಸಿಕೊಳ್ಳುವೆಯ? ಜಾನಕಿ, ಜಾಗೃತವಾಗಿರು. ದೈವಕ್ಕೆ ಪ್ರತಿದೈವ, ಸೃಷ್ಟಿಗೆ ಪ್ರತಿಸೃಷ್ಟಿ. ಇದೇ ನನ್ನ ಬ್ರಹ್ಮಜ್ಞಾನೇತಿ ಬ್ರಾಹ್ಮಣ್ಯದ ಗುರಿ.
ನೀನು ಸಾಧಿಸುವ ಬ್ರಾಹ್ಮಣನಲ್ಲ, ಕೇವಲ ವೇಷದಲ್ಲಿ ಬಂದು ಮೋಸ ಮಾಡುತ್ತಿರುವ ನರಿ.
ಜಾನಕಿ, ಸತ್ಯಕ್ಕೆ ಕಟ್ಟು ಬಿದ್ದು ಸಾಯ ಬಯಸಿದರೆಂದು ಓಂಕರಿಸಿ ಹೀಯಾಳಿಸಬೇಡ. ನಾನು ತಿಳಿದದ್ದರೆ ಕಲ್ಲುಂಡ ಬ್ರಾಹ್ಮಣ, ಮುನಿದದ್ದರೆ ಮಹಾರಾಕ್ಷಸ.
ಭೂಮಿ ಸಿಡಿದೊಡೆದು ಪ್ರಳಯ ಪುತ್ಕಾರವಾಗಲಿ, ಆಕಾಶ ಸಿಡಿದೊಡೆದು ಸೂರ್ಯ ಚಂದ್ರರೇ ಮಹಾಮೇರುವಾಗಲಿ, ಶತಕೋಟಿ ಭದ್ರಕಾಳಿಯರು ರುದ್ರರಾಮರು ಒಂದಾಗಿ ಎದುರಾಗಲಿ, ಅಂಜುವುದಿಲ್ಲ, ಅಡಕುವುದಿಲ್ಲ. ನನ್ನ ಆತ್ಮ ಬಯಸಿದ್ದನ್ನು ನನ್ನ ಮಹಾಸತಿ ಮಂಡೋದರಿಯ ಮಾಂಗಲ್ಯದ ಹಣೆ ಮವೆಯನ್ನಿಸುತ್ತೇನೆ.
ಸಾವು ನೋವು ಮೆಟ್ಟಿದ ನನ್ನಂತಹ ರಣಚಂಡಿಯನ್ನು ನೀನೇನು ಮಾಡಬಲ್ಲೆ?
ಏನು ಮಾಡಬಲ್ಲೆ? ಇನ್ನು ಮೊದಲುಗೊಂಡು 48 ಮಹಾರಾತ್ರಿಗಳು ಮಹಾಪೂಜೆಯಿಂದ ಕಳೆಯುತ್ತೇನೆ. ಆ ಸಮಯದಲ್ಲಿ ನನಗೂ ನನ್ನನ್ನೇ ನಂಬಿರುವ ಸಮಸ್ತ ದಾನವ ಕುಲಕೋಟಿಗೂ ಮರಣವೇ ಬಾರದಂತಹ ಮಹಾಪ್ರಸಾದವನ್ನು ಪಡೆಯುತ್ತೇನೆ. ಆ ಕಾಲದಲ್ಲಿ ನನ್ನ ಕುಲಗಳು ಪವಿತ್ರರು ಆದ ನಿನ್ನನ್ನೇ ನಿನ್ನ ಹೆತ್ತಮ್ಮನಿಂದ ಬಲಿಗಳಿಸಿ ಎಲ್ಲಕ್ಕೂ ಮೂಲವಾದ ಮಹಾಶಕ್ತಿಯನ್ನೇ ಪ್ರತ್ಯಕ್ಷ ಮಾಡಿಬಿಡುತ್ತೇನೆ.